ಭೇದದಿಂದ ಹಿಡಿದು ಹಿಂದಿನವರೆಗೂ ಪ್ರಾಗ ಅನುಭೂತಿಯವರೆಗೂ ಅಲ್ಲಿಂದ ಇಲ್ಲಿಯವರೆಗೂ ಒಂದು ಅವಿಸ್ಯೂತವಾಗಿ ಧರ್ಮದ ವಿಚಾರ ಪ್ರವಾಹ ನಡೆದು ಬಂದಿದೆ ಧರ್ಮದ ಆಚರಣೆ ನಡೆದು ಬಂದಿದೆ ಧರ್ಮಕ್ಕೆ ಎರಡು ರೂಪಗಳು ಬರೀ ಥಿಯರಿಯಲ್ಲೇ ಹೋಗ್ಕೊಂಡ್ಬಿಡೋದು ಸುಲಭ ಎಲ್ಲರೂ ಮಾತಾಡೋಕ್ಕೆ ನಮಗೆ ಸದ್ಭಯ ಆಗುತ್ತೆ ಅನ್ವಯ ಮಾಡಿದಾಗ ಜೀವನದಲ್ಲಿ ಆಗ ಅದೇ ಕ್ಷಮೆ ಅದೇ ದಯೆ ಅದೇ ಪ್ರೀತಿ ಅದೇ ಔದಾರ್ಯ ದೊಡ್ಡ ಚಾಲೆಂಜ್ ಆಗಿಬಿಡುತ್ತೆ ಹಾಗಾಗಿ ಎರಡೂ ನೆಲೆಯಲ್ಲಿ ಧರ್ಮವನ್ನು ಆಚರಿಸ್ಬೇಕು ಇವ್ರು ಅದನ್ನು ಚೆನ್ನಾಗಿ ಹೇಳ್ತಾರೆ ಹೇಗೆ ಒಂದು ಆಯತನ ಬೇಕು ಅಂತ ನಾನು ಆಗಿ ಹೇಳೋದಾದ್ರೆ ಬಾಟ್ ನಂಗೆ ನೀರು ಬೇಕು ಅಂದರೆ ಆ ಬಾಟ್ಲು ಬೇಕಾಗುತ್ತೆ ಹಾಗೆ ಒಂದು ಬಾಟ್ ಅದಕ್ಕೆ ಒಂದು ವೆಹಿಕಲ್ ಒಂದು ಅದನ್ನು ಹಿಡಿಯುವಂತಹ ಒಂದು ಸಂಸ್ಕೃತಿಯ ಶುಗರ್ ಕೋಟಿಂಗ್ ಅಂತ ಏನು ಹೇಳ್ತೀವಿ ಅದು ಬೇಕಾಗುತ್ತೆ ನಮಗೆ ಹಾಗಾಗಿ ಒಂದನ್ನು ಬಿಟ್ಟು ಇನ್ನೊಂದಿಲ್ಲ ಕೇವಲ ವಿಚಾರ ಮಟ್ಟದಲ್ಲಿ ಧರ್ಮ ಉಳಿದ್ರೂ ಕಷ್ಟ ಅದು ಕೇವಲ ತತ್ವ ಜಿಜ್ಞಾಸೆಗಾಯಿತು ಅದೇ ಜೀವನದಲ್ಲಿ ಅನ್ವಯಕ್ಕೆ ಏನಾಯಿತು ಅವರು ಅನ್ವಯದಲ್ಲೂ ಬೇಕಲ್ವಾ ಹಾಗೆ ಅನ್ವಯದಲ್ಲಿ ಎಲ್ಲವೂ ಇದ್ದು ಅದರ ಅರ್ಥಾವ ಅರ್ಥದ ಕಡೆ ಗಮನ ಇದೆ ಹೋದ್ರೆ ಶ್ರಯವಾಗಿ ಜ್ಞಾನ ಅಭ್ಯಾಸ ಆದಂತ ಶ್ರೀಕೃಷ್ಣ ಹೇಳ್ತಾನೆ ಕೇವಲ ಅಭ್ಯಾಸಕ್ಕಿಂತ ತಿಳಿದು ಮಾಡೋದು ವಾಸಿ ಆದರೆ ಜ್ಞಾನಾತ್ ಧ್ಯಾನ ವಿಶಿಷ್ಯತೆ ಇನ್ನೂ ಒಳಹೊಕ್ಕು ಅಂತರ್ದೃಷ್ಟಿ ಬೆಳೆಸ್ಕೊಂಡು ತತ್ವದ ಕಡೆಗೆ ತೈಲಧಾರೆಯಂತೆ ಹೋಗುವ ಧ್ಯಾನ ಇನ್ನೂ ಶ್ರೇಷ್ಠ ಇದಿಷ್ಟು ಆದಮೇಲೆ ನಾನು ಮಾಡಿದೆ ನಾನು ಧ್ಯಾನ ಮಾಡಿದೆ ನಾನು ಧರ್ಮಿಷ್ಠ ನಾನು ಹಾಗೆ ಹೀಗೆ ಅಂತ ನಾನು ಅನ್ನೋದೇ ಮತ್ತೆ ಕೂಗಾಡ್ತಿರುತ್ತಲ್ಲ ಧ್ಯಾನ ಕರ್ಮ ಫಲತ್ಯಾಗ ಆ ಕರ್ತೃ ಭೋಕ್ತೃ ಭಾವಗಳನ್ನು ಬಿಟ್ಟು ಪರಮಾತ್ಮನಲ್ಲಿ ಸಮರ್ಪಿಸಿ ನಾವು ನಾವು ಇಲ್ಲವಾಗುವಂತಿದ್ಯಲ್ಲ ಅದು ತ್ಯಾಗಾಶಾಂತಿರ ನಂತರ ಅಂತ ಶ್ರೀಕೃಷ್ಣ ಅಲ್ಲಿ ಬಹಳ ಚೆನ್ನಾಗಿ ಹೇಳ್ತಾನೆ ಇವ್ರು ಏನೋ ಮಾತನ್ನ ಹೇಳ್ತಾರೆ ಧರ್ಮ ಅಥವಾ ಸಂಸ್ಕೃತಿ ಇದರ ಸಂಸ್ಕೃತಿಯ ಬಗ್ಗೆ ಹೇಳ್ತಾ ಇದರ ಮೂಲ ಎಲ್ಲಿ ಅಂತ ಹೇಳೋದು ತುಂಬ ಕಷ್ಟ ಅಂತ ತುಂಬ ನಿಜ ಅವ್ರು ಕೊಡೋ ಉದಾಹರಣೆ ಕೂಡ ಚೆನ್ನಾಗಿದೆ ಗಂಗಾ ನದಿಯ ಉದಾಹರಣೆಯನ್ನು ಕೊಡ್ತಾರೆ ಗಂಗಾ ನದಿಯ ಮೂಲ ಸ್ರೋತ ಏನಿದೆ ಭಾಗೀರಥಿ ಅದು ಹುಟ್ಟೋದು ಗೋಮುಖದಲ್ಲಿ ಸರಿ ಶಿವಲಿಂಗ ಪರ್ವತ ಅಂತಿದೆ ಅಲ್ಲಿಂದ ಆಕಾಶವನ್ನು ಯಜಮುಗ್ತಾಳೆ ಗ್ಲೇಷಿಯರ್ ಆಗುತ್ತೆ ಅಲ್ಲಿಂದ ಕರಗಿ ಭೋಮ್ತದಲ್ಲಿ ಮುಂದೆ ಹರಿದು ಬರುತ್ತೆ ಆದರೆ ಅಷ್ಟೇ ಗಂಗೆನ ನಾವು ಪುರಾಣದ ಕಥೆ ನೋಡಿದ್ರು ಅಲ್ಲಿ ಹಿಮಾಲಯದಲ್ಲಿ ನಾನೇ ಅದೆಲ್ಲ ಹೋಗಿದ್ದೀನಿ ಅಲ್ಲಿ ನೋಡಿದ್ರು ನಿಮ್ಗೆ ಸಪ್ತಧಾರ ಗಂಗಾ ಕಾಣಿಸ್ತಾಳೆ ಅಲ್ಲಿ ಅಕ್ಕಪಕ್ಕದಲ್ಲಿ ಈ ಕಡೆ ಆ ಕಡೆ ಸೇರಿ ಏಳು ಮುಖ್ಯವಾದ ಪ್ರವಾಹಗಳು ಅದರಲ್ಲಿ ಮುಖ್ಯವಾದದ್ದು ಭಾಗೀರಥಿ ಇದಕ್ಕೆ ಹೋಗ್ತಾ ಹೋಗ್ತಾ ಎಷ್ಟು ಸ್ರೋತಗಳು ಸೇರ್ಕೊಡುತ್ತೆ ನಮ್ಗೆ ಗೊತ್ತಿರೋ ಹಾಗೆ ಚಾರ್ಧಾಮ್ ಹೋಗಿರೋರೆಲ್ಲ ಗೊತ್ತೇ ಇದೆ ಅನಕ ಅಂದ ಮಂದಾಕಿರಿಂದ ಸೇರ್ತಾ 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 ಸುಮಾರು ಅದು ಗಂಗಾ ಸಾಗರಕ್ಕೆ ಹೋಗುವವರೆಗೂ ಅಲ್ಲಿ ಅಲ್ಲಿ ನದಿಗಳು ಉಪನದಿಗಳು ಸಣ್ಣ ಸಣ್ಣ ತೊರೆಗಳು ಸೇರ್ತಾನೆ ಇರುತ್ತೆ ಮಳೆ ನೀರು ಸೇರ್ಕೊಡತ್ತೆ ನಾವೆಲ್ಲೋ ಒಂದು ಬಕೆಟ್ ನೀರು ಎತ್ಕೊಂಡು ಹಾಕಿದ್ರೆ ಅದು ಸೇರಿರುತ್ತೆ ಚಿಕ್ಕದೋ ದೊಡ್ಡದೋ ಒಟ್ನಲ್ಲಿ ಗಂಗಾ ಧಾರೆಗೆ ಎಷ್ಟೋ ವಿಚಾರಗಳು ಎಷ್ಟೋ ನೀರಿನ ಮೂಲಗಳು ಸೇರೋ ಹಾಗೆ ಸಂಸ್ಕೃತಿಯಲ್ಲಿ ಕೂಡ ಈ ದೇಶ ಕಾಲಗಳ ಮತ್ತು ಎಷ್ಟೋ ವರ್ಷಗಳ ಪಾಕದಿಂದ ಬಂದದ್ದು ಎಲ್ಲವೂ ಅದು ದುಪ್ಪು ಹೊಡ್ತಾನೇ ಇರುತ್ತೆ ಮತ್ತು ಇವತ್ತಿಗೂ ಅದು ಗಂಗೆ ಡೈನಮಿಕ್ ಅದು ಅದು ಈಗ ನಾನು ಗಂಗೆನ ಮುಟ್ಟಿದೆ ಅಂತಂದ್ರೆ ಐದು ನಿಮಿಷಕ್ಕೆ ಐದು ನಿಮಿಷಕ್ಕೆ ಕೆಲವೇ ಕ್ಷಣಗಳಲ್ಲಿ ಮತ್ತೆ ಮುಟ್ಟಿದಾಗ ಆ ನದಿ ನೀರು ಹರಿದು ಹೋಗಿ ಆಯ್ತು ಗಂಗೆ ಅದೇ ಆದರೂ ಕೂಡ ಅದು ನಿತ್ಯನಲ್ಲಿ ಇನ್ನೊಂದು ಬಂದಾಯ್ತು ಈ ಬದಲಾವಣೆ ಏನಿದೆ ಈ ನಿರಂತರವಾದ ಪ್ರವಾಹ ಮುಂದೆ ಹೋಗಲಿಕ್ಕೆ ಇದನ್ನು ನಾವು ವಿಶೇಷವಾಗಿ ಗಮನದಲ್ಲಿ ಇಟ್ಕೊಂಡೆ ಹೋದರೆ ಸಂಸ್ಕೃತಿ ಮತ ಧರ್ಮ ಎಲ್ಲವನ್ನೂ ಒಂಥರ ಸ್ಟಾಗ್ನೆಂಟಾಗಿ ನೋಡ್ತೀವಿ ನಾವು ಫುಲ್ ಸ್ಟಾಪ್ ಹಾಕಿ ಹಾಕಿ ಹೋಗ್ತೀವಿ ನಾನು ಗಮನಿಸಿರೋ ಹಾಗೆ ಸನಾತನ ಧರ್ಮದಲ್ಲಿ ಫುಲ್ ಸ್ಟಾಪ್ ಇಲ್ಲ ಕಾಮ ಇದೆ ಅಷ್ಟೇ ಕಾಮ ಹಾಕ್ಬೋದು ಅಥವಾ ಫುಲ್ ಸ್ಟಾಪ್ ಬಂದರೆ ಅದಕ್ಕೆ ಡಾಟ್ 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 ಹಾಕಬೇಕು ಮುಂದುವರಿಯಲ್ಲಿದೆ ಈ ರೀತಿ ಪ್ರಕೃತಿಯ ಜೊತೆಗೆ ಹೋಗುವಂಥದ್ದೇ ನಿಜವಾದ ಧರ್ಮ ಸಂಸ್ಕೃತಿ ಆಗುತ್ತೆ ಮತ ಮತ್ತು ಧರ್ಮದ ವ್ಯತ್ಯಾಸವನ್ನು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಜೊತೆಗೆ ಹೇಗೆ ಅದಕ್ಕೆ ಒಂದು ಅಪಚಾರವಾಗಿದೆ ಹೆಚ್ಚಾಗಿ ಆಂಗ್ಲರು ಮಾಡಿರುವಂತಹ ಒಂದು ಹೇಸ್ಟಿ ಅಂಡ್ ಡಿಸ್ಅಾನೆಸ್ಟ್ ಅನುವಾದ ಏನಿದೆ ಅಪ್ರಾಮಾಣಿಕವಾದಂತಹ ಅನುವಾದದಿಂದ ಆಗಿದೆ ಅದನ್ನ ನಮ್ಮೂರು ಮಾಡಿದ್ದಾರೆ ಅನ್ನೋದಕ್ಕೆ ಕೆಲವು ಉದಾಹರಣೆಗಳನ್ನು ಕೊಡ್ತಾರೆ ಅದೇನಾಗತ್ತೆ ಅಂದರೆ ಒಂದು ಸಂಕುಚಿತವಾದ ಕಣ್ಕಾಪಿನ ದೃಷ್ಟಿಕೋನದಿಂದ ನಾವು ನೋಡಿದಾಗ ಧರ್ಮ ಸಂಸ್ಕೃತಿಗಳನ್ನು ಈ ತರ ನಮ್ಮ ಮೂಗಿನ ನೇರಕ್ಕೆ ವ್ಯಾಖ್ಯಾನ ಮಾಡ್ತೀವಿ ಅದು ತಪ್ಪು ಅಂತಲ್ಲ ಆದರೆ ನಮ್ಮ ಮೂಗಿನ ನೇರಕ್ಕಿರೋದ್ರಿಂದ ನಮ್ಮ ವಲಯಕ್ಕೆ ಮಾತ್ರ ಅದು ಸೀಮಿತವಾಗುತ್ತೆ ಉದಾತ್ತ ರೀತಿಯಲ್ಲಿ ಧರ್ಮ ಸಂಸ್ಕೃತಿಗಳನ್ನು ಹೇಳಬೇಕು ಅಂದ್ರೆ ನಾವು ಸ್ವಲ್ಪ ಕಣಾಪಗಳನ್ನು ಬಿಟ್ಟು ಉದಾರವಾಗಿ ನೋಡಬೇಕಾಗತ್ತೆ ಅದೆಲ್ಲವನ್ನು ಇವರು ಆದಷ್ಟು ತುಂಬಾ ಚೆನ್ನಾಗಿ ವಿಚಾರಗಳನ್ನು ಸಂಗ್ರಹ ಮಾಡಿ ಒಟ್ಟಿಗೆ ಹೇಳ್ಕೊಂಡು ಹೋಗ್ತಾರೆ ಆ ಧರ್ಮದ ನಿರ್ವಚನಗಳನ್ನು ಸುಮಾರು ಒತ್ತರೋಕೆ ಪ್ರಯತ್ನ ಪಟ್ಟಿದ್ದಾರೆ ಅದು ನನಗೆ ತುಂಬಾ ಇಷ್ಟವಾಯಿತು ಸ್ವತಃ ಸಂಸ್ಕೃತದ ವಿದ್ಯಾರ್ಥಿನಿ ನಾನು ಯಾವುದೇ ಪದವನ್ನ ನಾವು ವಿಶ್ಲೇಷಣೆ ಮಾಡುವ ಮುಂಚೆ ಆ ಪದ ಎಲ್ಲಿ ಬಂತು ಯಾರು ಹುಟ್ಟಿಸಿದ್ರು ಯಾರು ಹುಟ್ಟಿಸಿದ್ರು ಅದರ ಉದ್ದೇಶ ಏನು ಅದರ ಅನ್ವಯ ಏನು ಅಂತ ತಿಳ್ಕೊಳ್ಳದೆ ನಮಗೆ ತೋಚದ ಹಾಗೆ ಹೇಳೋದು ತುಂಬ ಕಷ್ಟ ಆಗುತ್ತೆ ಆ ದೃಷ್ಟಿಯಿಂದ ಈ ಎಲ್ಲ ಪದಗಳು ಸಂಸ್ಕೃತ ಮೂಲ ಪದ ಪದಗಳು ಈ ಸಂಸ್ಕೃತ ಮೂಲ ಅಂದರೆ ಶಾಸ್ತ್ರ ಮೂಲ ಪದಗಳು ಹಾಗಾಗಿ ಶಾಸ್ತ್ರಕ್ಕೂ ಸಂಸ್ಕೃತಕ್ಕೂ ಹೋಗಿ ಮೂಲಾರ್ಥ ಏನು ಅದರ ಮೂಲ ಧಾತು ಏನು ಅದಕ್ಕೆ ಹೇಗೆ ಪ್ರತ್ಯಯಗಳು ಸೇರಿದ್ವು ಯಾವ ಅರ್ಥದಲ್ಲಿ ಸೇರಿದ್ವು ಮುಂದೆ ಅದಕ್ಕೆ ಹೇಗೆ ಆಯಾಮಗಳು ಬೆಳೆದ್ವು ಇದನ್ನು ನೋಡದೆ ಹೋದರೆ ಅಪ್ರಾಮಾಣಿಕವಾಗಿರುತ್ತೆ ಆ ದೃಷ್ಟಿಯಿಂದ ನಮ್ಮ ಧರ್ಮದ ಒಂದು ಜಿಜ್ಞಾಸೆಗೆ ಸನಾತನ ಧರ್ಮದ ಬೌದ್ಧ ಜೈನ ಸನಾತನ ಭಾರತ ಮೂಲದ ಯಾವುದೇ ಮತಪಂಥಗಳ ಜಿಜ್ಞಾಸೆಗೆ ಬಹಮ ಬಹುಮಟ್ಟಿಗೆ ಸಂಸ್ಕೃತ ಭಾಷೆ ಮತ್ತು ಶಾಸ್ತ್ರಗಳು ಬಹಳ ಮುಖ್ಯ ಅಂತ ಅನಿಸ್ಕೊಡುತ್ತೆ ಓಹ್ ಶಾಸ್ತ್ರಜ್ಞಾನ ಎಂದರೆ ಸಂಸ್ಕೃತಿಯಲ್ಲಿ ಮೋಕ್ಷ ಸಿಕ್ಕಲ್ಲ ಮೋಕ್ಷ ಸಿಕ್ಕತ್ತೆ ಆದರೆ ಧರ್ಮದ ಜಿಜ್ಞಾಸೆ ಸರಿಯಾಗಿ ನಡೆಯಲ್ಲ ಧರ್ಮಾರ್ಥ ಕಾಮಗಳು ಈ ಪ್ರಪಂಚದ ನೆಲೆಯಲ್ಲಿ ನಡೀಬೇಕಲ್ಲ ಮೋಕ್ಷ ಅನ್ನೋದು ಅಂತರಂಗದ ಪಾಕದಲ್ಲಿ ಬರುವಂಥದ್ದು ಅನುಭೂತಿ ಬೇರೆ ಹಾಗಾಗಿ ಇದು ಅದನ್ನು ಅವರು ಮಾಡಿದ್ದಾರೆ ಅವರು ಸ್ವತಃ ಸಂಸ್ಕೃತ ವಿದ್ವಾಂಸರು ಏನೋ ಗೊತ್ತಿಲ್ಲ ಆದರೆ ಭಾಳ ಚೆನ್ನಾಗಿ ಮೂಲಗಳಿಂದ ತೆಗೆದು ಯಾವ್ಯಾವುದು ನಮಗೆ ಬಹಳ ಮುಖ್ಯ ಅಂತ ಅನಿಸುತ್ತೋ ಆ ಆಧಾರಗಳನ್ನು ತುಂಬ ಚೆನ್ನಾಗಿ ಹೇಳೋದು ಮಧ್ಯೆ ಮಧ್ಯೆ ಇತರ ನಮಗೆ ಅರ್ಥ ಆಗುವಂಥ ಬಹಳ ಸರಳವಾದಂಥ ಉದಾಹರಣೆಗಳನ್ನು ದಿನನಿತ್ಯಕ್ಕೆ ಬೇಕಾದಂಥ ಉದಾಹರಣೆಗಳನ್ನು ಕೂಡ ಸೇರಿಸ್ಕೊಂಡು ಅದನ್ನ ಹೋಗಿದ್ದಾರೆ ಸಂಸ್ಕೃತಿಯ ಬಗ್ಗೆ ಪ್ರಾರಂಭದಲ್ಲಿ ಹೇಳ್ತಾ ಅವರು ಪ್ರಕೃತಿ ವಿಕೃತಿ ಸಂಸ್ಕೃತಿ ಅನ್ನೋ ಪದಗಳನ್ನೆಲ್ಲ ಬಳಸ್ತಾರೆ ಇದನ್ನೆಲ್ಲ ನಾವು ಸಾಕಷ್ಟು ಕೇಳಿರ್ಬೋದು ನಮ್ಮ ಸ್ವಾಮಿ ಹರ್ಷಾನಂದರು ಕೂಡ ಹೇಳೋರು ಒಂದು ಕಲ್ಲಿದ್ರೆ ಅದು ಪ್ರಕೃತಿ ತನ್ನ ತಂದೆ ಅದಕ್ಕೊಂದು ಆಕೃತಿ ಇದೆ ಒಂಥರ ಅಬ್ಸ್ಟ್ರಾಕ್ಟ್ ಆಗಿರ್ಬೋದು ಅದರ ಒಂದು ಆಕೃತಿ ಇದೆ ಅದನ್ನೊಂದು ಶಿಲ್ಪಿಯ ಕೈಯಲ್ಲಿ ಕೊಟ್ಟರೆ ಅದಕ್ಕೊಂದು ಸುಂದರವಾದ ರೂಪ ಕೊಡ್ತಾನೆ ಅಥವಾ ಇರುವ ರೂಪವನ್ನು ಚಿಸಲ್ ಆಫ್ ಮಾಡ್ತಾನೆ ಆ್ಯಕ್ಚುಲಿ ಅದೇನು ಕೊಡೋಲ್ಲ ರೂಪ ಏನೋ ರೂಪವನ್ನು ಗುರುತಿಸಿ ಬೇಡದ ಅಂಶಗಳನ್ನು ತೆಗೆದಾಗ ಅದು ಸುಂದರ ರೂಪವಾಗಿ ಕಾಣಿಸುತ್ತೆ ಅದು ಸಂಸ್ಕೃತಿ ಅದು ಇನ್ಯಾರೋ ಒಬ್ಬ ಇನ್ಯಾರೋ ವ್ಯಕ್ತಿಯ ಕೈ ಕೊಟ್ಟರೆ ಅದನ್ನು ಕೆಳಗೆ ಅಪ್ಪಳಿಸ್ತಾನೆ ಅದು ಪುಡುಪುಡಿ ಆಗುತ್ತೆ ಅದು ವಿಕೃತಿ ವಿಕೃತಿ ಅಂದರೆ ಚೇಂಜ್ ಅಂತಷ್ಟೇ ಅರ್ಥ ಹಾಗಾಗಿ ವಿಕೃತಿ ಆಕೃತಿ ಸಂಸ್ಕೃತಿ ಪ್ರಕೃತಿ ಈ ಪದಗಳ ಮೂಲಕ್ಕೆ ಹೋಗಿ ಒಂದು ಸಣ್ಣ ವಿಶ್ಲೇಷಣೆಯನ್ನು ಮಾಡ್ತಾರೆ ಈ ರೀತಿ ನಾವು ಪದಗಳ ಒಳಹೊಕ್ಕು ಮತ್ತು ಆ ಪದಗಳನ್ನು ಯಾವ ಎಲ್ಲಿ ಬಳಸಲಾಗಿದೆ ಯಾರು ಬಳಸಿದ್ದಾರೆ ಯಾಕೆ ಬಳಸಿದ್ದಾರೆ ಎಲ್ಲೆಲ್ಲಿ ಬಳಸಿದ್ದಾರೆ ಯಾವ್ಯಾವ ವ್ಯತ್ಯಾಸವನ್ನು ಇಟ್ಕೊಂಡು ಬಳಸಿದ್ದಾರೆ ಸಂದರ್ಭ ಏನು ದೇಶ ಕಾಲಗಳೇನು ಇದೆಲ್ಲ ನಾವು ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ ನೋಡಿ ಈಗ ಸಂಪ್ರದಾಯ ಅಂತ ತುಂಬ ಒಳ್ಳೆ ಪದ ಇದೆ ಅಲ್ವಾ ಸಮ್ಯಕ್ ಪ್ರಕೃಷ್ಠೇನ ದೀಯತೆ ಅಂತ ಅದು ತುಂಬಾ ಚೆನ್ನಾಗಿ ಗಾಯ ಅಂದರೆ ಭಾಗ ಅಂತ ಶೇರ್ ಅಂತ ಚೆನ್ನಾಗಿ ಅದು ಅದರಿಂದ ಕೊಡ್ತಾ ಕೊಡ್ತಾ ಶೇರ್ ಮಾಡಿಕೊಂಡು ಪೀಳಿಗೆಯಿಂದ ಪೀಳಿಗೆ ನಮ್ಮ ಬರ್ಗು ಬಂದಿದೆ ಅನ್ನೋ ಒಳ್ಳೆಯ ಆಗ್ತಾಯಿದೆ ಇದೆ ನೀವು ನಮ್ಮ ಹಿಂದಿ ಚಾನೆಲ್ಸ್ ನೋಡಿರ್ಬೋದು ಅಹ್ ಸಾಂಪ್ರದಾಯಿಕತ ಸೇದು ರೆಹ್ನಾ ಚಾಹಿಯೇ ಅಂತ ಬಳಸ್ತಾರೆ ಅಲ್ವಾ ಸಾಂಪ್ರದಾಯಿಕತ ಅಂದ್ರೆ ಅವ್ರ ಪ್ರಕಾರ ಮತೀಯತೆ ಮತೀಯತ ಅನ್ನೋ ಪದ ಹೋಗ್ಬಿಟ್ಟು ಯಾರೋ ಒಬ್ರು ಸಾಂಪ್ರದಾಯಿಕತ ಅಂತ ತಂದ್ಬಿಟ್ರು ಅಲ್ಲಿ ಹಾಗಾಗಿ ಎಡವಟ್ಟಾಗೋಯ್ತು ಈಗ ನಾವೇನ ಸಂಪ್ರದಾಯ ಅಂತ ಮಾತಾಡೋಕ್ಕೆ ಕಷ್ಟ ಆಗುತ್ತೆ ಅಲ್ಲಿ ಈಗ ಧರ್ಮ ನಿರಪೇಕ್ಷ ಅಂತ ಮಾಡ್ಕೊಡ್ಸಿದಾರಲ್ಲ ಮತ ನಿರಪೇಕ್ಷ ಅಂತ ನಿರಪೇಕ್ಷ ಅಂತ ಹೇಳೋ ಬದ್ದು ಒಂದು ಸಮಾನತೆ ಬೇರೆ ಏನೋ ಪದ ಬಳಸ್ಬೇಕಾಗಿತ್ತು ಪದಗಳು ವ್ಯತ್ಯಾಸವಾದಾಗ ಆ ಪದ ಅನ್ನೋದು ಯಾವುದೋ ಒಂದು ದೊಡ್ಡ ಕಾನ್ಸೆಪ್ಟ್ಗೆ ಅಥವಾ ಯಾವುದೋ ಒಂದು ಸತ್ಯಕ್ಕೆ ಕೀಲಿ ಕೈಯಾಗಿರುತ್ತೆ ಆ ಪದವನ್ನ ಕಣ್ ಕಳ್ಕೊಂಡ ತಕ್ಷಣ ಆ ಕಾನ್ಸೆಪ್ಟ್ ಕೂಡ ನಮ್ಗೆ ಡಿಸ್ಟಾರ್ ಅಂತ ಹಾಗಾಗಿ ಇವರು ಆ ಪದಗಳ ಮೂಲ ಏನು ಹೇಗೆ ಬಂದು ಅವನ್ನೆಲ್ಲ ತುಂಬ ಚೆನ್ನಾಗಿ ಹೇಳಿದ್ದಾರೆ ಈ ರೀತಿ ಒಂದು ವಿಚಾರವನ್ನು ಅಧ್ಯಯನ ಮಾಡಿದ್ರೆ ಚಿಕ್ಕವ್ರಿಗೆ ವಿಶೇಷವಾಗಿ ತುಂಬ ಕ್ಲ್ಯಾರಿಟಿ ಸಿಕ್ಕುತ್ತೆ ಇದೆಲ್ಲ ವಯಸ್ಸಾದ ಮೇಲೆ ಅಲ್ಲ ಚಿಕ್ಕವ್ರಿಗೆ ಬೇಕು ಅಂತ ನನಗೆ ಅನಿಸುತ್ತೆ ನಮ್ಮ ಹೈಸ್ಕೂಲ್ ಮಕ್ಕಳು ಕಾಲೇಜ್ ಮಕ್ಕಳು ಯುವವರಿಗೆಲ್ಲ ಅರ್ಥ ಆಗೋಲ್ಲ ಅಂತ ಸುಳ್ಳು ನಾನು ಯಾವಾಗಲೂ ಯುವಜನರ ಜೊತೆಯಲ್ಲೇ ಕೆಲಸ ಮಾಡೋದು ಹಾಗಾಗಿ ಸಾಕಷ್ಟು ಯಂಗ್ಸ್ಟರ್ಸ್ ನಮ್ಮ ಜೊತೆ ಇರ್ತಾರೆ ಅವ್ರಿಗೆ ಹೇಳಬೇಕಾದ ರೀತಿಯಲ್ಲಿ ಹೇಳಬೇಕು ಆ ಒಂದು ಮೂಲದ ಒಂದು ನಿರ್ವಚನಗಳೇನಿದೆ ಅದನ್ನೂ ಪರಿಚಯಿಸ್ತಾ ಇವತ್ತಿನ ಜೀವನದ ಘಟನೆಗಳು ಆಗು ಹೋಗುಗಳು ಅದರ ಅನ್ವಯ ಇದನ್ನು ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಕನೆಕ್ಟ್ ಮಾಡುವ ಒಂದು ಸರಳವಾದ ತಿಳಿಯಾದ ಹೆಚ್ಚು ವಿದ್ವತ್ತಿನ ಭಾರವಿಲ್ಲದ ಆದರೆ ಹಾಗೆ ಅಂತ ಡೈಲ್ಯೂಟ್ ಮಾಡದೆ ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕಾಗಿದೆ ಶಿಕ್ಷಕರು ಪೋಷಕರು ಅದನ್ನು ಶ್ರೀ ರಂಗಹರಿ ಅವರು ಬಹಳ ಸಮರ್ಥವಾಗಿ ಮಾಡಿದ್ದಾರೆ ಅಂತ ಅನಿಸುತ್ತೆ ಬಹಳ ಸೊಗಸಾದ ಪುಸ್ತಕ ವಿವರವಾಗಿ ನೋಡ್ಕೋಬೇಕು ಅಂತ ನನಗೂ ಅನ್ನಿಸ್ತಾ ಇದೆ ಮತ್ತು ಸಾಕಷ್ಟು ಅಂಡರ್ಲೈನ್ ಮಾಡಿಕೊಂಡು ಕೆಲವಾರು ಪದಗಳನ್ನು ಕೆಲವಾರು ಮಾತುಗಳನ್ನು ಅವರು ಕೊಟ್ಟಿರೋ ಉದಾಹರಣೆಗಳು ಅವರ ವಿಶಾಲವಾದ ಅಧ್ಯಯನ ಮತ್ತು ಅವರ ಅಬ್ಸರ್ವೇಷನ್ ಜೀವನವನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದಾರೆ ಮತ್ತು ಪಂಡಿತರು ಪಂಡಿತರು ಹಾಗೆ ಯಾರಿಗೂ ಹೇಳ್ತಾ ಇದ್ದೀನಿ ಇದು ಅನ್ನೋ ಸ್ಪಷ್ಟತೆ ಅವ್ರಿದೆ ಹಾಗಾಗಿ ಒಳ್ಳೆಯ ಪುಸ್ತಕ ಇಷ್ಟವಾಯಿತು ಮತ್ತು ಧರ್ಮ ಸಂಸ್ಕೃತಿಗಳ ಮೀಮಾಂಸೆ ಮಾಡಬೇಕಾದ ಸಂದರ್ಭ ಈಗ ಬಂದಿದೆ ನಾವು ಸುಮ್ಮನೆ ಇದ್ದ ಇರೋದರಿಂದ ಯಾರ್ಯಾರೋ ಬಾಯ್ ಬಂದಂಗೆ ಅದರ ವ್ಯಾಖ್ಯಾನ ಅಪವ್ಯಾಖ್ಯಾನಗಳು ನಡೀತಾ ಇರೋದ್ರಿಂದ ಸುಮ್ಮನೆ ಇದ್ದರೆ ಹೀಗೆ ಮುಂದುವರಿಯುತ್ತೆ ಈಗ ನಾವು ನಿಂತು ನಮ್ಮ ಇನ್ಸೈಡರ್ ವ್ಯೂ ಏನಿದೆ ನಮ್ಮ ಸಂಸ್ಕೃತಿ ಯಾರು ಬೇಕೋ ಯಾರು ಪಾಲಿಸ್ತಾ ಇದ್ದಾರೋ ಅಥವಾ ಪಾಲಿಸ್ತಾ ಇದ್ದೀವಿ ಅನ್ನೋ ಒಂದು ಆಸ್ತಿಕತೆ ಇಟ್ಕೊಂಡಿದ್ದೀವೋ ನಮ್ಮ ಕಡೆಯಿಂದ ಕೂಡ ಒಂದು ನ್ಯಾರೇಟಿವ್ ಆಚೆ ಬರಬೇಕಾಗಿದೆ ಒಂದೇ ಕಡೆ ಆಗೋದು ಆಚೆದೇ ಆಗೋದು ಮತ್ತು ನಮ್ಮ ವಿಮರ್ಶೆ ಇರಬಾರ್ದು ಅಂತ ಹೇಳಲ್ಲ ಆತ್ಮ ವಿಮರ್ಶೆ ಬೇಕು ಬಟ್ ಅದು ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಆಗಬೇಕು ನಮ್ಮಲ್ಲಿ ಬರೀ ದೋಷವೇ ನೋಡ್ಕೊಂಡು ನಾವು ಸರಿ ಇಲ್ಲ ನಾವು ಸರಿ ಇಲ್ಲ ನಾವು ಸರಿ ಇಲ್ಲ ನಾವು ಸರಿ ಇಲ್ಲ ಅಂತ ಹೇಳಿ ಅನ್ನೊಂಥರ ಕೀಳರಿ ಮೇಲೆ ಹೋಗಿ ನಮ್ಮ ಬಗ್ಗೆ ನಮಗೆ ಡಿಸ್ಕಸ್ ಚಿಕಿತ್ಸೆ ಮೂಡುವಂತಹ ಹಂತಕ್ಕೆ ಹೋಗಬಾರ್ದು ಹಾಗಾಗಿ ನಮ್ಮ ಎಲ್ಲ ಆಚಾರ ವಿಚಾರಗಳ ಹಿನ್ನೆಲೆಯಲ್ಲಿ ಇದರ ಮೂಲ ಎಲ್ಲಿದೆ ಎಲ್ಲ ಬಂತು ಹೇಗೆ ಬಂತು ಯಾಕೆ ಬಂತು ಹೇಗೆ ಉಳಿಯಿತು ಎಷ್ಟೋ ಹೋಗಿವೆ ಕೂಡ ಅದನ್ನು ಒಪ್ಕೊಳ್ಳೋಣ ಕಾಲಗರ್ಭದಲ್ಲಿ ಎಷ್ಟೋ ಹೋಗಿವೆ ಕೂಡ ಕೆಲವು ಉಳ್ಕೊಂಡಿದೆ ಯಾಕೆ ಉಳ್ಕೊಂಡಿದೆ ಸಾವಿರಾರು ವರ್ಷಗಳಿಂದ ಯಾಕೆ ಉಳ್ಕೊಂಡಿದೆ ಸಾವಿರಾರು ವರ್ಷದಲ್ಲಿ ಯಾರು ಇರಲಿಲ್ಲ ಇದು ಚೆನ್ನಾಗಿದೆ ಅಂತಲೇ ಉಳ್ಕೊಂಡಿದೆ ಹಾಗಾದ್ರೆ ಯಾಕೆ ಚೆನ್ನಾಗಿದೆ ಇದರ ಸ್ವಾರಸ್ಯ ಏನು ವಿಶೇಷ ಏನು ಹೀಗೆ ನಾವು ಒಂದು ವಿಮರ್ಶೆಗೆ ತೊಡಗೋದಕ್ಕೆ ಈ ಪುಸ್ತಕ ತುಂಬ ಪ್ರೇರಕವಾಗಿದೆ ಪೂರಕವಾಗಿದೆ ಸಹಾಯಕವಾಗಿದೆ ಭಾಷೆ ಸರಳವಾಗಿದೆ ತಿಳಿಯಾಗಿದೆ ಆದರೆ ಕೊಟ್ಟಿರುವಂಥ ಮೂಲಗಳೆಲ್ಲ ಒಳ್ಳೆಯ ಶಾಸ್ತ್ರ ಮೂಲಗಳಿಂದ ಸುಮಾರು ವಿಚಾರಗಳಿಗೆ ಹೇಳಿದ್ದಾರೆ ನಮ್ಮ ದೈನಂದಿನ ಜೀವನದ ಜೀವನಕ್ಕೆ ಹತ್ತಿರವಾದಂಥ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ ಒಳ್ಳೆಯ ಟೀಚರ್ ಅವರು ಅಂತ ಅನ್ಸುತ್ತೆ ಇಂಥವರು ಪಾಠ ಮಾಡಿದ್ರೆ ಕ್ಲಾಸಲ್ಲಿ ಬಹಳ ಇಷ್ಟ ಆಗತ್ತೆ ಸ್ಪಷ್ಟತೆ ಸಿಕ್ಕತ್ತೆ ಹಾಗಾಗಿ ಪದ್ಮಾರವರು ಈ ಪುಸ್ತಕವನ್ನು ಪಕ್ಷ ಮಾಡಿಸೋದಕ್ಕೆ ವಿಶೇಷ ಧನ್ಯವಾದಗಳನ್ನು ಹೇಳ್ತೀನಿ ನಮಸ್ಕಾರ